ನಮಸ್ಕಾರ ಮಾಡು.
ನಮೋ ನಮಃ.
ಧರಣಿಸುರ ಗಂಧ ಮುಡಿಗುಳಿಗೆರದು ಬಾಲನಿವ, ಧರಣಿಸುರ ಗಂಧ ಮುಡಿಗೆರಡಹುದು ಬಾಲನಿವ, ನೆರೆಯುವ ನೋಡುವ ನಿಂಗೆ ಎನಿಸಿದವನೇ.
ಚಂದ್ರಹಾಸ, ಆಹಾ ಆಹಾ ಆಹಾ, ಏನು ಚಂದ!
ಹೌದು
ಹಾ.
ಹೆಸರೇ ಹೇಳುವ ಹಾಗೆ ನಿಜವಾಗಿ ಚಂದ್ರಹಾಸನೇ ಹೌದು. ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ.
ಓಯ್,
ಅವನೇ ಹೌದಿವ.
ಯಾರು ಅವ ಅಂದ್ರೆ?
ಅಂದ್ರೆ ನಿಮ್ಮವರು ಬಂದು ಹೇಳಿದ್ರಲ್ಲ, ಚಂದ್ರಹಾಸ ಒಬ್ಬ ಸಿ ಹುಡುಗ ಸಿಕ್ಕಿದ್ದಾನೆ, ಅಧಿಕಾರ ಕಟ್ಟಿದ್ದೇವೆ.
ಹಾ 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 ಹ್ಮ್ ಹ್ಮ್
ಆ ಆ ವಿಷಯ ಕೇಳಿದ ನನಗೆ ಈಗ ಗೊತ್ತಾಯಿತು ಅವರು ಹೇಳಿದ್ದು ಸತ್ಯ, ಅವನೇ ಹೌದು ಅಂತ.
ಹಾ, ಹೇಳಿದ್ದಕ್ಕೂ ಇಲ್ಲಿ ನೋಡೋದಕ್ಕೂ ಹಾ ಹಾ ಹಾ.
ಸಾಮ್ಯತೆ ಉಂಟು. ಮಗು, ಹೇಗುಂಟು ರಾಜಕೀಯದ ವ್ಯವಸ್ಥೆಗಳೆಲ್ಲ?
ಮಂತ್ರಿಗಳೇ, ಮಂತ್ರಿಗಳೇ, ತಂದೆಯವರ ನಿರ್ದೇಶನ, ಗುರು ಹಿರಿಯರ ಆಶೀರ್ವಾದ, ದಕ್ಷತೆಯಿಂದ ರಾಜ್ಯವನ್ನು ಆಳ್ವಿಕೊಂಡು ಬರ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ಮಾತ್ರ ಅಲ್ಲ, ಯಾವ ರಾಜ್ಯದಲ್ಲಿ ನಿಷ್ಠಾವಂತರಾದಂತಹ ಪ್ರಜೆಗಳಿರ್ತಾರೋ ಆ ನಾಡಿನಲ್ಲಿ ಅರಸನಾದವನಿಗೆ ಆಳ್ವಿಕೆ ಮಾಡುವುದಕ್ಕೆ ಅಷ್ಟು ತೊಂದರೆಯೇ ಆಗುವುದಿಲ್ಲ.
ಹ್ಮ್ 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 ಅಂತೂ ಸಮೃದ್ಧವಾದಂತಹ ಬದುಕು. ಅಯ್ಯೋ ಅಯ್ಯೋ ಅಯ್ಯೋ, ಹಾಳಾಯ್ತು, ಹಾಳಾಯ್ತು, ಹಾಳಾಗಿ ಹೋಯ್ತು.
ಎಲ್ಲ ಹಾಳಾಗೋದದ್ದು.
ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ಅಗತ್ಯವಾದ ವಿಷಯವನ್ನ ಮಗನಾದಂತಹ ಮದನನಿಗೆ ನಾನು ಹೇಳಿ ಬರಬೇಕಾಗಿತ್ತು.
ಹಾ, ಹೌದಾ?
ಬರುವ ಅವಸರದಲ್ಲಿ ಮರೆತು ಬಿಟ್ಟೆ.
ಹಾ
ಹೇಳದೆ ಇದ್ರೆ ಕೆಲಸ ಎಲ್ಲ ಕೆಟ್ಟು ಹೋಗುತ್ತದೆ.
ಹಾ.
ಆದಷ್ಟು ಬೇಗ ನಾನು
ಈಗ ಬಂದದ್ದು, ಈಗಲೂ ಹೊರಡುವುದಾ?
ಅಲ್ಲ, ಅಗತ್ಯ ಉಂಟಲ್ಲ ಹೋಗಬೇಕಾದದ್ದು.
ಅಲ್ಲಿಗೆ ಹೋಗ್ಬೇಕು, ಮಗನಿಗೆ ವಿಷಯ ತಿಳಿಸ್ಬೇಕು.
ಹೌದು ಹೌದು.
ನಾನು ಹೋಗಿ ಬರ್ತೇನೆ.
ಏ, ನಾನು ಬಂದದ್ದೇ ನಿನ್ನ ಜೊತೆಯಲ್ಲಿ ಒಂದು ನಾಲ್ಕು ದಿವಸ ಇದ್ದು ಮಾತಾಡ್ಕೊಂಡು ಹೋಗಬೇಕು ಅಂತ.
ಹಾ ಹಾ.
ನೀನು ಅಲ್ಲಿಗೆ ಹೋದ್ರೆ ನಾನು ಯಾರ ಜೊತೆಯಲ್ಲಿ ವ್ಯವಹರಿಸಬೇಕು ಹೇಳು?
ಹೋ, ಅದು ಹೌದು, ನಾನು ಹೋದ್ರೆ ಆಗುದಿಲ್ಲ, ನೀವಿಲ್ಲೇ ಇರಬೇಕು.
ಹ್ಮ್ ಹ್ಮ್ ಹಾ, ಇರಬೇಕು.
ಮತ್ತು ಹೋಗುವವರು ಯಾರು?
ಸಮಸ್ಯೆ ಆಯ್ತಲ್ಲ ಈಗ. ನಾನೇ ಹೋಗ್ಬಿಡ್ತೇನೆ ರಗಳೆ.
ಮಂತ್ರಿಗಳೇ, ನಿಮಗೆ ಯಾವುದೇ ರೀತಿಯಾದಂತಹ ಅಭ್ಯಂತರ ಇಲ್ಲ ಅಂತಾದ್ರೆ ನೀವು ಮಾಡಿ ಪೂರೈಸಬೇಕಾದಂತಹ ಕಾರ್ಯವನ್ನು ನಾನೇ ಪೂರೈಸ್ತೇನೆ.
ಹ್ಮ್ ಹ್ಮ್
ನಾನೇ ಹೋಗಿ ಬರಲ? ನಾ ಹೋಗ್ತೇನೆ.
ಹ್ಮ್
ನನ್ನ ಮಗ ಹೋಗ್ತಾನಂತೆ.
ನನ್ನ ಮನಸ್ಸಿನಲ್ಲಿಯೂ ಅದೇ ಇತ್ತು, ಇವ ಹೋದ್ರೆ ನನಗೆ ಬಹಳ ಒಳ್ಳೇದಾಗ್ತಾ ಇತ್ತು ಅಂತ.
ಏನು ಹೋದ್ರೆ ಅಂದ್ರೆ?
ಹೇಗೆ ಹೇಳಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ.
ಹ್ಮ್.
ಇವನೇ ಈಗ ಹೊರಡುವುದಕ್ಕೆ ಸಿದ್ಧನಾಗಿದ್ದಾನಂತಾದ್ರೆ ಮತ್ತೆ ನಮ್ಗೆ ಕಳಿಸುವುದಕ್ಕೆ ಏನು ಅಭ್ಯಂತರ ಇಲ್ಲ.
ಹ್ಮ್
ಹೊರಡುವ ಸಿದ್ಧತೆಯಲ್ಲಿರು, ನಾನೊಂದು ಲೇಖನವನ್ನು ಬರೆದು ಕೊಡ್ತೇನೆ.
ಆದೀತಂತೆ.
ಸರಿ ಉಳಿತಾ, ಒಂದು ನಾಲ್ಕು ದಿವಸ ನಾನು ಇಲ್ಲೇ ಉಳ್ಕೊಂಡು ಹೋಗುವುದು.
ಒಳ್ಳೆ. ನಾಲ್ಕು ದಿವಸ ಅಲ್ಲ, ಹತ್ತು ದಿವಸ ಇದ್ರೂ ತೊಂದರೆ ಇಲ್ಲ.
ಉಳಿಯುವುದಕ್ಕೆ ವ್ಯವಸ್ಥೆ ಮಾಡುವೇನು?
ವ್ಯವಸ್ಥೆ, ಕುಡಿಲಿಕ್ಕೆ ತಿನ್ಲಿಕ್ಕೆ ಎಲ್ಲ ಕಡೆ ವ್ಯವಸ್ಥೆ ಉಂಟು.
ಉಗಿದುಟ್ಟದ್ದುಂಟಲ್ಲ ಮೇಲೆತ್ತು, ನಾಲ್ಕು ದಿವಸ ಹೊಟ್ಟೆ ತುಂಬ ಕುಡಿದು.
ಹಾ, ಆದೀತು ಆದೀತು.